ಹೆಂಗ್ರಿ?
ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದ, ಸೀರೆಗೆ ಬಂದ ದೋತ್ರ ಕುಡಿರಬಾರ್ದ.
ಹೌದ.
ಕೂಡ್ಲಾರ್ದ ಮಕ್ಕಳಾಗಿರ್ಬೇಕ.
ಹೋ ಹೋ ಹೋ, ಅದೇ ಹಂಗ.
ಅಂದ್ರ ಹಾಡ್ಕಿ.
ಹಿಂಗ.
ಅದ್ಯಾಕಾದಿತ್ತು ನಾವು ಜರ ತೊಂಡ್ಯಾಗ ಈ ಕಡೆ ಬಂದನಂದ್ರ ಕೆಲಸ ಕೊಡಕ್ಕೆಲ್ಲ.
ಆ ಬೆತ್ತ.
ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಎಲ್ಲೈತಿ?
ಹೌದವ.
ಈಗ ಬೆಳತಾನ ಹಾಡ್ಕಿ ಮಾಡಿದೀವಂದ್ರೆ ಹೊತ್ತು ಹೊಂಡಿಸಿ ಪಗಾರ ಕೊಡ್ರತ್ ಕೇಳಕ್ ನಾವು ಮಾಲಕರಾದೀವು.
ಹಾ. ಹೌದು ಹೌದವ.
ಯಾಕಂದ್ರ ದುಡಿಕೆ ಆಗ್ಯದ.
ಹೌದು.
ದುಡಿಕೆ ಮಾಡಿದೀವಿ ಅಂದ್ರ ಪಗಾರ ಸಿಕ್ಕ ಸಿಗತೈತಿ.
ಹೌದಲ್ಲ.
ಮತ್ತ ಇಲ್ಲಿ ಹಾಡ್ಕಿ ಮಾಡಿ ಹಿರೇಮಸಳಿ ಗ್ರಾಮದೊಳಗೆ ಹೋಗಿ ರೊಕ್ಕ ಕೇಳ್ರ ಕೊಡ್ತಾರನ್ರಿ?
ಅವ್ರ ಹೆಂಗ್ ಕೊಡ್ತಾರೋ?
ಅಲ್ಲಿ ರೊಕ್ಕ ಕೊಡಾಕ ಬರಂಗಿಲ್ಲ, ಯಾಕಂದ್ರ ಅಲ್ಲಿ ದುಡಿಕೆ ಆಗಿಲ್ಲ.
ಬರಲ್ಲ. ಹೌದು ಹೌದಲ್ಲ.
ನಾವ ದುಡದ ಬಳಕ ನಾವ ಉಣ್ತಿದ್ದೀವಂದ್ರ ಅವ ದೇವ್ರಿ ಎಲ್ಲದಾನ?
ಹಾ ಹಾ. ಹಾ, ಬೇಕಲ್ಲ.
ಮತ್ ದೇವ್ರ ಕೊಡ್ತಿದ್ದಂದ್ರ ಮತ್ತ ಅಲ್ಲೇ ಮದರಿ ಊರಾಗ ಅಪ್ಪ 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 ಅನ್ಕೋತ ಕುಂಡ್ರಬೇಕಲ್ರಿ.
ಅಲ್ಲೇ ಊದಿನ ಕಡೆ ಹಚ್ಚಿ ಬೆಳಕೋತ ಕುಂಡ್ರಿ, ಕೊಡ್ತಾನೆ ದೇವ್ರ.
ಹಾ, ಹಂಗೆ ಹಂಗ
ಇಲ್ಲ.
ಹಂಗ ಆಗುದಿಲ್ಲ.
ಹಂಗ ಬರಂಗಿಲ್ಲ ಓ ತಮ್ಮ.
ಹೌದ.
ಓಂ ನಮಃ ಶಿವ ಅನ್ಕೋತ ಕುಂಡ್ರಿ, ಕೊಡ್ತಾನ.
ಯಥಾ ಭಕ್ತಿ ತಥಾ ದೇವ.
ಹೌದು.
ಹೆಂಗ ದುಡುಕಿ ಹಂಗ ಪಗಾರ.
ಖರೆ ಐತಲ್ಲ.
ನಾವ ದುಡದಾಗ ನಮ್ಮ ಒಲಿ ಹೊತ್ತಿದ್ದು ಮನ್ಯಾಗಿನು ಅಂದ್ರ ದುಡುಕಿ ಮಾಡ್ಬೇಕಾದ್ರೆ ಶರೀರ ಸಾಥ್ ಕೊಡ್ಬೇಕ.
ಹೌದು. ಕೊಡ್ಬೇಕಲ್ಲ ತಂಗಿ.
ಮೊದಲು ಎಲ್ಲ ಬೇಕಿದ್ರೊಳಗೆ ಯಾವಾರ ಹೆಂಗ?
ಹೆಂಗ್ರಿ?
ಎಲ್ಲ ನನ್ನಿಂದ ಆಗೈತಿ, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳತ್ತೇರಿ.
ಹೌದು ಹೌದಲ್ಲ, ಹೇಳ್ತಾರ.
ಯಾರಿಗೇನು ಕೊಡ್ತಾನ್ರಿ ಪರಮಾತ್ಮ ಇವ?
ಅವಂಗ ಉಡ್ಲಾಕ ಒಂದು ಅರಿವಿ ಇಲ್ಲ.
ಹೌದು.
ಇಲ್ಲ, ಪರಮಾತ್ಮ ಕೊಡ್ತಾನು ಅಂತ ಹೇಳಿದ್ರಿ.
ಅವೇನದ್ ಕೊಡ್ತಾನು? ಹಾ, ಹೇಳ್ಯಾರ್ಲೆ.
ಅವನ ತ್ಯಾಕ ಐತಿ ಏನ ಕೊಡ್ಲಾಕ?
ಏನಿಲ್ಲ, ಸಾಮಾನ್ಯ ಏನಿಲ್ಲ ಅವನ
ಏನೂ ಇಲ್ಲ.
ಏನ?
ಏನೂ ಇಲ್ಲ, ಸಾಮಾನ್ಯ ಇಲ್ಲ ಕುಡಾಕ ಅವನ ಕೈಯಾಗ.
ನೀ ಒಮ್ಮೆ ಸಾಮಾನ್ಕ ಗಂಟು ಬೀಳಂಗ ಕಾಣ್ತಿದ್ರ.
ಏ ತಮ್ಮ, ಸಾಮಾನಲ್ಲೋ ಸಾಹಿತ್ಯಗಳು ಅನ್ನ.
ಹಾ, ಹಂಗನ ಮತ್ತೆ ಒಮ್ಮೆ ಹಂಗ್ಯಾಕೋ ತಮ್ಮ?
ಹಂಗ್ಯಾಕೋ?
ಅದಕ್ಕೆ ಬದ್ಲ ದೊಡ್ಡ ಗಡಿ ಅದಾರ ಅವ್ರ.
ಹೌದಪ್ಪ.
ಎಲ್ಲರಿಗೆ ಮಾತಾಡೋದು ಬೇರೆ, ಇವ್ರಿಗೆ ಮಾತಾಡೋದು ಬೇರೆ ರೀಪ.
ಹೌದು ಹೌದಲ್ಲ.
ಹಂಗೆ ದೊಡ್ಡ ತಡಿ ಗಡಿ ತಂದು ನಮ್ಮ ಸಂಗಾಟ ಗಂಟು ಹಾಕ್ಯಾರಂದ್ರ ಅವ್ರು ಯಾವ ಲೆಕ್ಕಲೆ ಬರ್ತಾರ, ನಾವು ಆ ಲೆಕ್ಕಲೆ ಹೋಗ್ಬೇಕಾಗ್ತದ.
ಹಾ. ಹೌದಲ್ಲ.
ನಮಗ ಕವಿ ಮತ್ತು ನಮ್ಮ ಗುರು ನಮಗ ತಾಯಿ ಎಟ್ಟ ಆಶೀರ್ವಾದ ಕೊಟ್ಟಾಳ ಅಟ್ಟ ನಾವು ಮಾಡ್ಬೇಕಾಗ್ಯದ ರೀ.
ಹೌದು ಹೌದು ಇವ.
ಹಂಗ ಅವರು ಜ್ಞಾನವುಳ್ಳವ್ರದಾರ, ತಿಳಿದವ್ರದಾರ, ಬಳದವ್ರದಾರ, ಎಲ್ಲಾ ಥರ ಎಲ್ಲಾ ಗಡಿಗಳ ಸಂಗಟ ಹಾಡ್ಕಿ ಮಾಡಿದವ್ರದಾರ.
ಹಾ. ಹೌದು ಹೌದ.
ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ರಿಪ್ಪ ನಮ್ಮ ಹೆಣ್ಣಾಡವ್ರಿಗೆ.
ಇಲ್ಲ ಇಲ್ಲ ಇಲ್ಲ.
ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ಲ.
ಹಾ.
ಅಟ್ ದೊಡ್ಡ ಮೇಳ ಬಂದದ್ರ ನಮ್ಮ ಸಂಗಾಟ.
ಹೌದವ.
ಯಾವ ಮೇಳ? ದೊಡ್ಡ ಮೇಳ.
ದೊಡ್ಡ ಮೇಳ.
ದೊಡ್ಡ ಮೇಳ ಅಂದೇನ?
ದೊಡ್ಡ ಅಲ್ಲ, ದೊಡ್ಡ ಮೇಳ.
ಹ್ಞೂ, ಅದನ್ನೇ ದೊಡ್ಡ ಅಂದಂಗೆ ಕೇಳಿಸ್ತು ನನಗೆ.
ಹಿಂಗ.
ಹಂಗ
ಹಾ, ಹಾ.
ದೇವ್ರ ಪರಮಾತ್ಮ ಕೊಡ್ತಾನೆ ಎಲ್ಲಾರಿಗೆ ಅಂತ ಹೇಳಿದ್ರಿ.
ಹೌದು. ಏ ಹೇಳ್ಯಾರಲ್ಲ ತಂಗಿ.
ಪರಮಾತ್ಮನ ಮೈ ಮ್ಯಾಲ ಹಾಕೋಲಕ್ಕ ಬಂದ ಬಟ್ ಅರಿವಿಲ್ಲ.
ಇಲ್ಲ.
ಸರದ ಕುತ್ತನಂದ್ರ ಏನ ಜಾಗ ಇಲ್ಲ, ಮೈ ಮ್ಯಾಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಜಾಗ ಇಲ್ಲ. ಇಲ್ಲ ಇಲ್ಲ.
ಮೈ ಎಲ್ಲ ಹುಲಿ ಚರ್ಮ ಸುತ್ತಕೊಂಡು ಸುಡುಗಾಡದೊಳಗ ಬೂದಿ ಬಡ್ಕೊಂಡ ಕುಂಡ್ರು ಪರಮಾತ್ಮ.
ಹೌದಲ್ಲ.
ಬಾಗಪ್ಪ ನನಗ ನಿನಗ ಏನು ಕೊಡ್ತಾನಿವ?
ಹಾ, ಏನಿಲ್ಲ.
ಅವ ಕೊಡ್ತಿದ್ದಂದ್ರ ನೀವಿಲ್ಲಿ ಹಾಡ್ಲಕ್ಕ ಬರ್ತಿದ್ದಿಲ್ಲ ಇನಕ.
ಇಲ್ಲ, ಅಲ್ಲೇ ಕುಂಡ್ರದು.
ಅಲ್ಲೇ ಕೊಡ್ತಾನತ್ ಮನ್ಯಾಗ ಕಿಟಕಿ ಅಂದಾಸಿ ಒಗಿತಿದ್ದಾವ್ ನಿಮಗ.
ಕುಂಡ್ರದಾಗ್ತದೆ. ಹೌದು ಹೌದಲ್ಲ.
ಹಂಗಿಲ್ಲ, ದುಡುಕಿ ಮಾಡಬೇಕ, ದುಡುಕಿ ಮಾಡಬೇಕು, ಆಮೇಲೆ ಕೈಯ ಪಗಾರ ಹಿಡಿಯಬೇಕು.
ಇಲ್ಲ ಇಲ್ಲ. ಮಾಡ್ಬೇಕಲ್ಲ. ಹೌದು ಹೌದು ಹೌದು.
ದುಡುಕಿದ್ದರ್ನ ಎಲ್ಲ ಹಂಗಯ್ಯನ ದೇವ್ರ.
ಹೌದಲ್ಲ. ಹೌದು.
ನನಗೆ ಈ ದೇವ್ರ ಬೇಕಾಗಿಲ್ರಿ, ಕಡಿ ದೇವ್ರ.
ಮತ್ತೆ ಯಾವ ದೇವ್ರು ಬೇಕ್ರಿ ನಿಮಗೆ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ ಈ ದೇವ್ರ ನನಗೆ ಬೇಕಾಗಿಲ್ಲ.
ನಾಲ್ಕು ವಿಧಗಳು ಅದುಲ.
ಇದರ ಅಚ್ಚಿ ಕಡೆ
ಹಾ.
ದೇವ್ರ
ಕ್ರತ ತ್ರೇತ ದ್ವಾಪಾರ ಕಲಿಯುಗ ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ
ಹೌದು.
ಯಾರಿದ್ರು ಬೇಕಲ್ಲ, ಜಾಗ ಬೇಕಲ್ಲ.
ಎಲ್ಲಿದ ನಾವು ಪರಮಾತ್ಮ?
ಹೆಂಗಿದ್ದ?
ಯಾನ ಕರ್ಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ, ಯಾವಂಗ ಕಂಡಾನೆ ಏನು ಉಣಸ್ಯಾನೆ ಏನು ತಿನ್ಸ್ಯಾನೆ ಯಾವಂಗ ಭೇಟಿಗ್ಯಾನೋ.
ಹಾ. ಹೌದಲ್ಲ, ಏನ ಅವನ್ ಕೈ ಅದಾವ ಕಾಲ್ ಅದಾವು.
ಇಂದ ಸಂಗೋಗಿ ಊರಾಗ ಹೊತ್ತ ಹೊಂಡೋಗುಡ್ದ ಇಲ್ಲೇ ಅದಾನ ನನ್ನ ಪರಮಾತ್ಮ.
ಹಾ ಹಾ.
ಹೌದು
ಕೈಯ ಹಿಡಿದ ತೋರಿಸ್ರಿ ಬಾಗಪ್ಪಜ್ಜ, ನಿಮ್ಮ ಪುಣ್ಯದಿಂದ ಸಂಗೋಗಿ ಊರಾಗ ದೇವ್ರು ಕಾಣಲಿ, ನಾವು ನೋಡ್ತೀವಿ ಅಂದ.
ಹೌದು ಹೌದು ಹೌದಲ್ಲ ತಂಗಿ, ಹೌದಲ್ಲ, ನಮಗೂ ಕಂಡೇ ಇಲ್ಲ, ಅವ್ನು ಸಿಕ್ಕಿಲ್ಲ.
ಹಾ, ನಾವು ರಗಡ ಆಡ್ಕೆಯವ್ರು ಮಾಡಿದೀವಿ ಖರೆ, ಅವ್ರು ಯಾರು ದೇವ್ರ ತೋರಿಸಿಲ್ಲ ನಮಗ.
ಇಲ್ಲ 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 ಇಲ್ಲ.
ನಿಮ್ಮ ಪುಣ್ಯದಿಂದ ಯಾಕೋ ಅಲ್ಲಕ್ಕ ಪರಮಾತ್ಮ ಎಲ್ಲಿದಾನ ಅವನ ಕಣ್ಣು ತುಂಬ ನೋಡಿ ಹೋಗ್ತೀವಿ ಅಂದ ಹೊತ್ತೊಂಡು ತಕ ಹಿಡಿದು ತೋರಿಸ್ಬೇಕು ಕೈಯಾಗ, ಇಲ್ಲೇ ಅದಾನ ಹಿಂಗ ಅದಾನ ಅಂತ ಹೇಳಿ.
ಹೌದು ಹೌದಲ್ಲ ಇವ. ಏ ತೋರ್ಸ್ಬೇಕಲ್ಲ. ಹೌದ.
ಈ ಗುಡ್ಯಾಗ ಕೂತಿರೋ ದೇವ್ರ ಹೇಳ್ಬೇಡ್ರಿ ಇವ್ರನ್ನ.
ಈ ದೇವ್ರು ಬೇಡ.
ಈ ದೇವ್ರುಗಳ್ರಿ, ಒಬ್ಬ ಪೂಜಾರಿ ಎದ್ದು ಮುಂಜಾನೆ ಹೋಗಿ ಒಂದು ಕೊಡ ನೀರು ಸುರಿವಿ, ಮೂರು ಬಟ್ಟು ವಿಭೂತಿ ಹೆಚ್ಚಿ ನಾಲ್ಕು ಉದಕಡಿ ಬೆಳಿಗ್ಗೆ ಮುಸುದ್ದು ಮಾಡತಕ್ಕ ಜಳಕ ಮಾಡಲ್ದ ಕೂತಿರ್ತಾವ ಇವು ಗುಡಿಯಾಗಿನ ದೇವ್ರ.
ಹಾ ಹಾ ಹಾ. ಹೌದು ಹೌದಲ್ಲ ಇವ.
ಯಾವ ಒಬ್ಬ ಪೂಜಾರಿ ಹೋಗಿ ಒಂದು ಕೊಡ ನೀರು ಸುರುತಕ ಗಪ್ಪ, ಆಮ್ಯಾಲ ಊದ್ ಹಾಕಿದ ಬಳಕ ಧೂಲ ಎದ್ದತ್ತು ನೋಡ್ರಿ ಹಿಂದಾಗಡಿ ಸಣ್ಣಂಗೆ.
ಏ ಗಪ್ಪ ಇರ್ತಾವ. ಹಾ ಪೀರ.
ಹಂಗ ಯಾರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು, ಯಾರೇ ಅರಿಬಿ ಹಾಕೊಂಡು ಹಾಕಿದ ಬಳಕ ಅರಿಬಿ ಹಾಕೊಳ್ಳೋದು, ಈ ದೇವ್ರು ನನಗೆ ಬೇಕಾಗಿಲ್ಲ.
ಹಾ. ಮತ್ತೆ ಯಾವ ದೇವ್ರ ತಂಗಿ?
ಆ ಪರಮಾತ್ಮ ಅದಾನ ಅಂದ್ರಲ್ಲೇ ಅವ ಎಲ್ಲಿದಾನ ಅದು ಬೇಕಾಗ್ಯದ.
ಯಾವ ರೂಪದಾಗ ಅದಾನ ಬೇಕಲ್ಲ.
ಆ ಎಲ್ಲಿ ಟಿಕಾಣ?
ನಡಿ ದೇವರನ್ನು ಸ್ವಾರಸ್ಯ ಮಾರ್ಗದ
ಹೌದ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ?
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಧೈರ್ಯ ಗೂಡ ಇಂದ ಬೆಳತಾನಾಗಿ.
ದೇವದೊಂದು ಗೂಡ ಗೆಳತಾನ ಗೆಳತಾನ ಹಾಗೆ ಆಗ ಹಾಗೆ ಆಗ.
ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವ್ರ ಧೈರ್ಯ ಇಂದ ಬೆಳತಾನ.
ದೇವ ಧೈರ್ಯ ಗುಣ ಗೆಳತಾನ ತಾನ ಹಾಗೆ ಆಗ ಹಾಗೆ ಆಗ.
ಅತಿ ಪ್ರೇಮವ ಯಾರ ಮೇಲೆ
ಯಾರ ಮೇಲೆ ಇರತಾನೋ? ಹೌದು ತಂಗಿ.
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಕಪ್ಪನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ ದೇವರ ವಿಶ್ವಾಸ, ಈ ಗಂಡ ಹಾಡೋರ್ ವಿಶ್ವಾಸ ನಮಗೇನ?
ದೇವರ ವಿಶ್ವಾಸ ನಮಗೇನ, ಈ ಗಂಡ ಹಾಡುವುದು ನಮಗೇನ ಗಿಯಾಗ ಗಾಗಿಯಾಗ ಗಿಯ.
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ
ಏ ದೇವರ ವಿಶ್ವಾಸ ನಮಗೇನ, ವಾಸ ನಮಗೇನ ಗಿಯಾಗ ಗಾಗಿಯಾಗ ಗಿಯ.
ಈ ಗಂಡ ಹಾಡೋರ್ ವಿಶ್ವಾಸ. ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಹಚ್ಚಿಕೊಂಡ ಗೊಂದಿ ಕೇಳಗೊಂದ್ ಹಚ್ಚಿಕೊಂಡ ಗೊಂದಿಯ
ಬಳಿ ಸರಸಿ ಬಡ್ದೇವ ನಿನ್ನ.
ನಿಮ್ಮ ಮ್ಯಾತಿಯಾಗಿಯಾಗ ಗಾಗಿಯಾಗ.
ನಿಮ್ಮ ದೇವರ ಬೆಳಕ ಬಾಳ ಹೇಳ
ತಿಳಿವಾತಿ ಹೇಳುವ ಹೇಳ ತಿಳಿವಾತಿಯ
ಬಾಳ ದಿಮಾಕ.
ಸತಿಯಾಗಿಯಾಗ ಗಾಗಿಯಾಗ.
ಏ ಕಂದ ಕಾಸಿಮನ ಅನಂತ ವಂದನೆಗಳ ಕಂದ ಕಾಸಿಮನ,
ಅನಂತ ವಂದನೆಗಳು ಗಂಧ ರಾಜಮನ ಅನಂತ ವಂದನೆಗಳು.
ಕಂದ ಕಾಸಿಮನ ಅನಂತ ವಂದನೆಗಳ.
ವಂದನೆಗಳು. ಹೌದಲ್ಲ?
ಸವಾಲ್ ಮಾಡಿ ನಿಮ್ಮನ್ನ ಕೇಳ್ಯಾರ. ಏ
ಯಾವ ಭಾಡನ ಮಗ ಹಡದಾನ ಬರಿ ಹೇಳ ಅವರ ತಾಯಿ ತಂದೆ ಹೆಸರ,
ಹೀಗೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಜನ ಹೆಸರ, ಮೊಮ್ಮಗನ ಹೆಸರ ಗಿಯಾಗ ಗಾಗಿಯ ಗಾಗಿಯ ಆ.
ಮತ್ತೇನ್ ಹೇಳ್ತಾರಿ?
ಮತ್ತೇನು ಹೇಳ್ತಾರೆ ಅವ?
ಆಗ್ರ ವಿಗ್ರ ಪೂಜೆ
ಹಾ,
ಸದಾ ಗಣಪನ ಗಣಪತಿ ಸ್ತೋತ್ರ ಮಾಡ್ಯಾರಿ.
ಹೌದು, ಮಾಡ್ಯಾರ ಮಾಡ್ಯಾರ ಅವ.
ಅದ ಇರುವತ್ತೆ ಕನಕ ಆಗ್ರ ವಿಗ್ರಹ ಪೂಜೆ ಮಾಡ್ರಿ. 33 ಕೋಟಿ ದೇವ್ರು ಇರುವರ್ಯಾಕ
ಆ ಹೇಳ್ಯಾರಲೆ,
33 ಕೋಟಿ ಗಣಪತಿಗಳದಾರು ಅಂತ ಏನೋ ಹೇಳ್ಕೊತ ಬಂದ್ರಿ.
ಏ ಹೇಳ್ಯಾರವ.
ಭಾಳ ಏನು ಕೇಳಂಗಿಲ್ಲ.
ಹಾ, ಏನಂತ ಕೇಳುದ್ರಿ?
ಗಣಪತಿ ಸ್ತೋತ್ರ ನೀವು ಮಾಡಿರಿಪ್ಪ ಅಂದ್ರೆ ಆದಿ ಗಣಪತಿ ಇದ್ರೆ ಮಾಡ್ರಿ, ಅನಾದಿದ್ರೆ ಮಾಡ್ರಿ.
ಹೌದು ಹೌದಲ್ಲ.
ಈ ಗಣಪತಿ ಏನೋ ತಾಯಿ ಮಗನೋ ಏನೋ ತಂದೆ ಮಗನೋ ಇಷ್ಟ ಹೇಳುದ್ರಿ ಬಾಗಪ್ಪಾಜ, ಹೆಚ್ಚಿಂದ ಏನು ನಮಗೆ ವಿಷಯ ಬೇಕಾಗಿಲ್ಲ.
ಹಾ, ಕಿಲಿ ಕೇಳುವಂತ ವಿಷಯ ಐತಿ. ಹೌದು ಹೌದು ಹೌದಲ್ಲ.
ಗಣಪತಿ ಆದಿದ್ರೆ ಮಾಡ್ರಿ, ಅನಾದಿದ್ರೆ ಮಾಡ್ರಿ, ತಾತ್ಕಾಲಿಕದ್ರೆ ಮಾಡ್ರಿ, ಸದ್ಯದ್ರೆ ಮಾಡ್ರಿ, ಏನ ತಾಯಿ ಮಗನೋ ಏನ ತಂದೆ ಮಗನೋ, ಹಾ ಇಷ್ಟ ಹೆಚ್ಚಿಂದ ಏನು ಬೇಕಾಗಿಲ್ಲ.
ಹಾ, ಹೌದು ಹೌದಲ್ಲ. ಎಷ್ಟ ಬೇಕಾಗೈತಿ ನಮಗೆ. ಹೌದು ಹೌದು.
ತಂದೆ ಮಗ ಅದಾನಂದ್ರಿ
ಹಾ, ನಮ್ಮ ಅಣ್ಣವ್ರು ಬಂದ್ರು. ನಮಸ್ಕಾರ.
ನಮಸ್ಕಾರ. ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಗಿ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ, ಈ ಕಲಾವಿದರಿಗೆ ಬೆಳೆಸುವಂಥ ಸಂಗೋಗಿ ಗ್ರಾಮ ಇದು, ಕಲಾವಿದರ ಊರಿದು. ಒಂದು ಲಾಗ ಒಂದು ವಾಲಗ ಅಂದ್ರೆ ಎತ್ತದ ಕೈ ಅಂತ ಇದ್ದಂಥ ಊರಿದು.
ಹೌದಪ್ಪ.
ಇಂಥ ಊರ ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾಮತಿ ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ.
ಹೌದು.
ಅದು
ಆ ಜಾತ್ರೆಗೆ ನಮ್ಮ ಇದ್ದೇಸರಿ ಕೇಳಿದ್ರೆ, ನಾ ಇದ್ದೇಸರಿ ಏನು ಹೇಳಿದಳು, ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತು ಯಾರು ಬಾಳಿಗೇರಿ ಚಂದ ತಂದೆವು.
ರೇಖಾ, ಹಾ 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 ಚಂದಣ್ಣಗ, ಹಾ ರೀ.
ಮೂರು ಚಂಜಿಲೆ ಏನು ಒಂದು 100 ಮಂದಿ ಇತ್ತು, ಹೊತ್ತೊಂಡ್ರದಾಗ ಮೂರು ಮಂದಿನೂ ಇಲ್ಲ ಅಲ್ಲಿ.
ಹೌದು.
ಓಹೋ ಹೋ, ಹಾ ರೀ.
ಈ ಸಂಗೋಗಿ ಊರು ಅಂತ ಊರು, ಕಲಾವಿದರ ಊರು ಅದದು.
ಹೌದು.
ಈ ಊರಿಗೆ ಭಗವಂತ ಎಲ್ಲಲಿಂಗ ಆದಿಶಕ್ತಿ ಆ ಸಿರಿ ಸಂಪತ್ತು ಕೂಡ್ಲೆತ್ತ ಹಾರೈಸಿ ಆ ಮಸಬಿನಾಳ ಇದ್ದೇ ಸಿರಿಗೆ ಒಂದು ನಾವು ರೋಗಿ ಡೊಳ್ಳಿನ ಕಲಾವಿದರು ನಾವು.
ಹಾ. ಹೇಳ್ರಿ.
ಆ ಜಟ್ಟಿಂಗೇಶ್ವರ ಗಾಯನ ಸಂಘ ಹಿರಿಯರುಗಿ ಅಂತ ಹೇಳಿ ಸಂಘಕ್ಕೆ ಇದ್ದೇ ಸಿರಿಗೆ 101 ರೂಪಾಯಿ ನಾವು ಸಂಘದಿಂದ ಕೊಟ್ಟಿರ್ತೀವಿ, ಸ್ವೀಕಾರ ಮಾಡಬೇಕು.
ಹಿರಿಯರು ಹೋಗಿರಿ.
ಹಾಂ.
ಅದೇ ರೀತಿಯಾಗಿ ಡೊಳ್ಳಿನ ಪದ ಕಲಾವಿದರಾದಂಥವ್ರು ಹಿರೇರೂಗಿ ಗ್ರಾಮದವರು.
ಹೌದಲ್ಲ.
ಯಾವ ಸಂಘ ರೀ ನಿಮ್ಮದು?
ಜಟ್ಟಿಂಗೇಶ್ವರ ಗಾಯನ ಸಂಘ.
ಜಟ್ಟಿಂಗೇಶ್ವರ ಗಾಯನ ಸಂಘದವರು ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು.
ಹೌದು.
ಈಗ ಈಗಿ ಪದ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ, ಜಗತ್ತಿನೊಳಗ ಬಾಳಿ ಬೆಳಗಲ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಾರ. ನನ್ನ ತಾಯಿ ಅಕ್ಕವ ದೇವಿ ಆಗಲಿ, ಮಾಯವ ದೇವಿ ಆಗಲಿ, ಅವ್ರ ಮನೆಯೊಳಗೆ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡು.
ಈಗೇನು ಜನ ಸಣ್ಣ ಊರಿದ್ರು ಕೂಡ ಈ ದೊಡ್ಡ ಸಭೆ ಕುಡಿಯೋದಿಲ್ಲ.
ಹೌದ್ರಿ.
6 ಗಂಟೆವರೆಗೆ ತನಕ ಈ ಮಂದಿನ ಎಬ್ಬಿಸಬಾರ್ದು, ಹಂಗ ಹಾಡಿಕೆ ಮಾಡ್ಬೇಕು ಇಲ್ಲಿ.
ಆಟ ಆಟ ಕಾಳಜಿ ಬಿಟ್ಟು ಬಿಡ್ರಿ ಮಾಡೋಣ್ರಿ.
ಈ ನಾವು ಈ ಸಂಗೋಗಿ ಗ್ರಾಮದಾಗ ಈ ಭಾಳ ಕಲಾವಿದ್ರು ಎಲ್ಲ. ನಾನು ಎಷ್ಟು ಸಲ ಇಲ್ಲಿ ಬಂದು ಹಿರೇನೂರು ಕುಲಕರ್ಣಿ ಅವರು, ಬಿಜ್ಜಿರಿ ಸ್ವಾಮ, ಇಂಗಳೇಶ್ವರ ಸಿರಸಲ ಸೋನ್ಯಾಳ ಗೌಡರು, ಲಮಾಣ್ ತುಕಾರಾಮರು ಕೂಡ ಸೇವೆ ಮಾಡಿದೇವು ಇಲ್ಲಿ.
ಹೌದ್ರಿ.
ನಾವು ಮಂದಿನ ಎಬ್ಸಿಲ್ಲ, ಹಂಗೆ ಎಬ್ಬಿಸಬಾರ್ದು.
ಹೌದ್ ಹೌದ್ರಿ, ಮಾಡೋಣ್ರಿಪ್ಪ.
ಆ ಬಾಗಪ್ಪಣ್ಣಗೆ ನಾ ಹೇಳ್ತೀನಿ, ಬಾಗಪ್ಪಣ್ಣ ಇವತ್ತು ಆ ಮರಜ್ಜಿ ಒಟ್ಟೆ ಕಾಯೋದಿಲ್ಲ, ಹಂಗೆ ಹಾಡಿಕೆ ಮಾಡಬೇಕು.
ಹಾ. ಹಾ. ಮಗಳತ್ ನೀ ಕಾಯಂಗಿಲ್ಲ, ಅಜ್ಜ ಆತ ನಾ ಕಾಯಂಗಿಲ್ಲ.
ಹಾ, ಇದು ಆಗಬೇಕು.
ಹ್ಞೂ, ಮತ್ತೆ ಅವಂಗಟ ಹೇಳಿ ನಮಗಟ ಯಾಕೆ ಬಿಡ್ತೀರಿ?
ಆ ಬಾಗಪ್ಪಣ್ಣವ್ರಿಗೆ ನಮ್ಮ ಸಂಘದಿಂದ 101 ರೂಪಾಯಿ ಕೊಡ್ತೇವೆ, ಸ್ವೀಕಾರ ಮಾಡಬೇಕು. ಅದೇ ರೀತಿ ನಿಂಗಪ್ಪ ಜೋತುಗೊಂಡ ಸಾಕಿನ ಹಿರಿಯರು ಇದ್ದೇ ಹಿರಿಯರಿಗೆ 50 ರೂಪಾಯಿ ಕೊಟ್ಟರೆ ಸ್ವೀಕಾರ.
ಅದಕ್ಕೆ ಸಂಘದಿಂದ ಇದು ಆಶೀರ್ವಾದ ಬಂದಂದ್ರೆ ಇಷ್ಟೇ ಅಷ್ಟೇ ಅಂಕಿ ಸಂಖ್ಯೆ ಕಟ್ಲಕ್ಕೆ ಬರೋದಿಲ್ಲ ಇದಕ್ಕೆ. ಇದರಂತೆ ಈ ಅಜ್ಞಾನಿ ಮಕ್ಕಳಲ್ಲಿ ಇಂಥ ಕಲೆ ನೆಲೆಸಿ ಜನಸೇವೆ ಮಾಡಲಿಕ್ಕೆ ಇನ್ನೂ ಅವಕಾಶ ಆಗಲೇ ತಿಳಿದುಕೊಂಡು ಆ ಸಂಘದ ವತಿಯಿಂದ 101 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಇದು ಮಹಾ ಆಶೀರ್ವಾದ. ಆ ಸಂಘ ಹಂಗೆ ಪ್ರಫುಲ್ಲವಾಗಿ ಬೆಳೀತಾ ಇರಲಿ ತಿಳ್ಕೊಂಡು ಆ ಗುರುನಾಥನಲ್ಲಿ ಬೇಡಿಕೊಂಡು ಈ ಹಣ ಸ್ವೀಕರಿಸ್ತಾ ಇದ್ದೀನಿ, ಮನ್ನಿಸ್ತಕ್ಕದ್ದು.
ಮಹಾಂತಪ್ಪನವರು
ಅದಕ್ಕೆ ಇವರು ಹೇಳ್ಯಾರ, ಗಣಪತಿದ ಮಾಡ್ಯಾರ.
ಏನಂತ? ಹೌದ್ರ.
ಆಗ್ರ ವೀಗ್ರ ಸದ್ನ ಯಾಕಂದ್ರ ಸನಮುಖ ಸನಮುಖನು ನೀನೇ, ವಿಘ್ನ ವಿನಾಯಕನು ನೀನೇ.
ಹಾ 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 ಆಗ್ರ ಪೂಜೆ. ಹಾ ಹಾ ಹಾ. ಎಲ್ಲ ನೀನೇ.
ಈ ವಿಘ್ನ ವಿನಾಯಕ ಸನ್ಮುಖ ಇವೆಲ್ಲ ಏನು ಬಂದಾವಲ್ಲ ಹೆಸರ ಈ ಕಡೆ, ಇವೆಲ್ಲ ಈ ಕಡೆ ತೆಗ್ದದಾವ್ರಿ.
ಹಾ ಹಾ. ಹೌದ. ಈ ಕಡೆ ಈ ಕಡೆ.
ತಳದಾಗ ಗಣಪತಿ ಎಲ್ರ ತಂದೆ ಮಗ ಅದಾನ ಅಂದ್ರಿ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ತಿಂಗಳು ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು?
ಹಾ, ಏನಾಗ್ತತಿ? ಹೌದ್.
ಗಣಪತಿ ಹುಟ್ಟಿದ್ದು.
ಯಾನ ಗಣಪತಿ ಅಪ್ಪನ ಮಗ ಅದಾನ ಅಂದ್ರಿ ಅಂದ್ರ ಇಲ್ಲ ಅವನ ಮಗ ಅದಾನ ಅಂದ್ರಿ ಬಾಗಪ್ಪದ ಸುಮ್ಮ ಸಣ್ಣವಾಗಿ ನಡಿ.
ಹಾ. ಅಂದ್ರ ಹಾ. ಹಾ ಹಾ. ಹೌದು ಹೌದಲ್ಲ ತಂಗಿ.
ಅಪ್ಪನ ಮಗ ಅದಾನಂದಿ ಲೇಖಿ ಕೊಡು, ಇದ ತಾರೀಖ್, ಇದ ತಿಂಗಳು, ಇದ ದಿವ್ಸ, ಇದ ಇಸ್ವಿ ಶಾನೆ ಅದಾರಿ.
ಹೌದಲ್ಲ. ಹೌದಲ್ಲ. ಹೌದು ಹೌದು.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ.
ಏನಂತ ಹೇಳ್ತಾರ ತಂಗಿ? ಹೌದಲ್ಲ.
ನಡಿ.
ಹಾ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ಏ ದೇವ ದೇವ ತನ ಕಾಪಾಡಿದೈತ್ಯ ಹಿಂಡ ಹೊರದ ಭೇಟಿ.
ದೇವ ದೇವತನ ಕಾಪಾಡಿದ ತನ್ನ ಹೆಂಡ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನ ಕಪಾಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನ ಕಪಾದಿಟಿ. ದೇವ ದೇವತರ ಕಾಪಾಡಿದ ಹೆಂಡ ಹೊರದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ.
ತಾಯಿ ಭವನ ಕಪಾದಿಟಿ.
ದೇವ ದೇವತನ ಕಾಪಾಡಿದೈತ್ಯ ಹಿಂಡ ಹೊರದ ಭೇಟಿ.
ದೇವತರ ಕಾಪಾಡಿದ ಹೆಂಡ ಹೊರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನ ಕಪಾದಿಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿ ಭವನ ಕಪಾದಿಟಿ. ದೇವ ದೇವತರ ಕಾಪಾಡಿದ ಹೆಂಡ ಹೊರದ ಭೇಟಿ.
ರಂಬ ಕದಂಬರಿಗೆ ಪಾತಾಳ ಕಾಟಿ ಕೊಂಬಿಗೆ ಕೊಂಟಕರ ಕೊಂಬ ಮುರದಿ. ರಂಬ ಕದಂಬರಿಗೆ ಪಾತಾಳ ಕಾಟಿ ಕೊಂಬಿಗೆ ಕಂಟಕರ ಕೊಂಬ ಮುರದಿಟ್ಟಿ. ಅಂಬೆ ಶಾಂಭವಿ ರಂಬೆ ಶಾಕಾಂಬರಿ ಅಂಬೆ ಶಾಂಭವಿ ರಂಬೆ ಶಾಕಾಂಬ ಜಂಬ ನಿನ್ನ ಮುಂದ ನಡೆಯೋದಿಲ್ಲ ದಾಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದೈತ ಹೆಂಡ ಗುರುದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿ. ಆ ದೇವ ದೇವತನ ಕಾಪಾಡಿದೈತ್ಯರ ಹಿಂಡ
ಹುರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದೈತ ಹೆಂಡ ಹುರದ ಭೇಟಿ.
ರಾಜ ರಾಜಾದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ ರಗಟಿ. ರಾಜ ರಾಜಾದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರು
ರಗಟಿ.
ರಾಜ ರಾಜೇಶ್ವರಿ ಸಜನಿ ಸರ್ವೇಶ್ವರಿ ರಾಜ ರಾಜೇಶ್ವರಿ ಸಜನಿ ಸರ್ವೇಶ್ವರಿ ಮುಜಗ ಪಾಲಿಸದೆ ಜನನಿ ಜೀವ ಪಾಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರದ ಭೇಟಿ.
ಅರಿವಿಲ ನಡೆದಂಗ ಐಶ್ವರ್ಯ ಕ್ವಾಟಿ ಪರಮ ಭಾವಿಕ ಭಕ್ತರ ಮನದೊಳು
ನಾಟಿ.
ಅರಿವಿಲ ನಡೆದಂಗ ಐಶ್ವರ್ಯ ಕ್ವಾಟಿ ಪರಮ ಭಾವಿಕ ಭಕ್ತರ ಮನದೊಳು
ನಾಟಿ.
ಪಾರ್ವತಿ ಪರಮೇಶ್ವರಿ ಗಿರಜ ಕರುಣೇಶ್ವರಿ ಪಾರ್ವತಿ ಪರಮೇಶ್ವರಿ ಗಿರಜ ಕರುಣೇಶ್ವರಿ ಚರಣ ಸೇವಕರಿಗಾಗಿ ಶ್ರಮ ಪಟ್ಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರದ ಭೇಟಿ. ಏನಾಯ್ತು ಬಾ?
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ.
ಹೌದಲ್ಲ.
ನೋಡು.
ಏನಾಯ್ತು?
ಅಂತ ದೈತರ್ನೆಲ್ಲ ರುಂಡ ಹೊಡೆದ ದೇವಲೋಕ ಕಾಪಾಡಿ ಬಿಟ್ಟಿ.
ಹೌದು ಹೌದಲ್ಲ.
ಯಾಕಂದ್ರ ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರ ಹೆಣ್ಣು ಬೇಕಾತು.
ಏನಾಯ್ತು ಬಾ? ಹೆಣ್ಣು ಬೇಕಲ್ಲ ಇವ.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಹೆಣ್ಣು ಬೇಕಾತು.
ಬೇಕಲ್ಲ ತಂಗಿ.
ಶುಂಭ ನಿಶುಂಭರನ ಹೊಡಿಬೇಕಾದ್ರ ಹೆಣ್ಣು ದೇವ್ರು ಬೇಕಾತ.
ಹೌದು ಹೌದಲ್ಲ.
ರಕ್ತ ಬೀಜಾಸುರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕ.
ಹೌದು
ಯಾವ ಈ ಚಂಡ ಮುಂಡ್ರನ್ನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕು.
ಬೇಕ ಬೇಕಲ್ಲ ಯವ್ವ.
ಇಂಥ ದೈತರ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಬೇಕಾಗ್ಯಾವ.
ಈ ಮದರಿ ಗಂಡ ದೇವ್ರೆಲ್ಲ ಕಬ್ಬ ಕಡ್ಲಕ್ ಹೋಗಿದ್ದು ಸುಗ್ಗ್ಯಾಗ?
ಹಿಂಗಂದ್ರೆ ಅವ್ ಹೋಗಿದ್ರಲ್ಲ.
ಎಲ್ಲಿ ಹೋಗಿದ್ದು ಎಲ್ಲ? ಎಲ್ಲ ದೈತರ ಮರ್ದನ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿ ಇಡಬೇಕಾದ್ರೆ ಸ್ವತಃ ಬಂದ ಗಂಡ ದೇವ್ರೆಲ್ಲ ಸಲಾಮ್ ಹೊಡೆದಾರ ಅಕ್ಕಿಗೆ.
ಹೌದು. ಏ ಹೊಡೆದಾರಲ್ಲ.
ಅವಾಗ ಎಲ್ಲಿ ಹೋಗಿದ್ದು ಗಂಡ ದೇವ್ರು?
ನೀವು ಹೇಳಿದ್ರಲ್ಲ.
ಯಾಕೆ ಮಾಡ್ಲಿಲ್ಲ ಕೆಲಸ ಮುಂದೆ ಬಂದ?
ಹೌದು ಹೌದು, ಹೊಡಿಬೇಕಾಗಿತ್ತಲ್ಲ.
ಸೀರೆ ಉಟ್ಟವ್ರನ್ನ ಮುಂದೆ ಬಿಡುದು, ಹಿಂದ ಗಂಡಗ ಚೇಕಿ ನಿತ್ರ ಕೆಲಸ ಆಗಲ್ಲ ಬಾಗಪ್ಪಜ್ಜ.
ಏ ಆಗುದಿಲ್ಲ ಯಾವಾಗ.
ಹೊತ್ತು ಹೊಂಡು ತಕ್ಕ ಸೀರೆಗೆ ಬಂದ ದೋತ್ರ ಕುಡಿರಬಾರ್ದು, ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು.
ಟಚ್ ಆಗಿರ್ಬಾರ್ದು ಎರಡು.
ಮಕ್ಕಳರಿ ಆಗಿರ್ಬೇಕ.
ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ?
ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು, ಸೀರೆಗೆ ಬಂದ ದೋತ್ರ ಕುಡಿರಬಾರ್ದು.
ಹೌದ.
ಕೂಡ್ಲಾರ್ದ ಮಕ್ಕಳಾಗಿರ್ಬೇಕ.
ಹೋ ಹೋ ಹೋ, ಅದೇ ಹಂಗ.
ಅಂದ್ರ ಹಾಡ್ಕಿ.
ಹಿಂಗ.
ಅದ್ಯಾಕಾದಿತ್ತು ನಾವು ಜರ ತೊಂಡ್ಯಾಗ ಈ ಕಡೆ ಬಂದನಂದ್ರ ಕೆಲಸ ಕೊಡಕ್ಕೆ ನಾ.
ಆ ಬೆತ್ತ ಕೆಲಸ.
ರೋಕ ಬೈ ಠೋಕ್.
ಹೌದು ಹೌದಲ್ಲ.
ನಾ ಬಾಳ ಶಾಣೆ ಅದಾರ.
ಹೌದು ಹೆಂಗ್ರಿ?
ಮಂದಿರೇ ಎದ್ದಿರಬಾರ್ದು.
ಹೌದಲ್ಲ.
ಹಾ?
ಹೌದು ಹೌದು.
ಸಂದ್ರೆ ಮ್ಯಾಗ ಮ್ಯಾಗ ಬರ್ತಿರ್ಬೇಕು, ಮಂದಿರ ಎದ್ದಿರಬಾರ್ದು.
ಹೌದು ಹೌದಲ್ಲ.
ಹಿಡ್ದಿರುವಂತ ಸಂಧಾನ ಸಂಧಿ ಥಂಡಿ ಬಿಟ್ಟಿರ್ಬೇಕ.
ಆ ಹಿಂಗ ಮಾಡ್ಬೇಕು ಕೆಲಸ.
ಹಳ್ಳ ದಂಡ್ಯಾಗ ಐತಿ ಇಲ್ಲೇ.
ಏ ಐತಲ್ಲ ಮಗಳ.
ದಂಡ್ಯಾಗ ಐತಿ ಅಂದ್ರೂ ಥಂಡಿ ಬಿಟ್ಟಿರ್ಬೇಕು.
ಏ ಬಿಟ್ರು ಬಿಟ್ಟಿರ್ಬೇಕು.
ಮಂದಿರೇ ಹೋಗಿರಬಾರ್ದು.
ಏ ಹೋಗಿರ್ಬಾರ್ದಲ್ಲ.
ಊರಿಗೆ ಹೋಗಾಗ 4 ರೂಪಾಯಿ ರೊಕ್ಕ ಆಗಿರ್ಬೇಕು.
ರೊಕ್ಕ ಆಗಿರ್ಬೇಕಲ್ಲ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ಏ ದೇವ ದೇವತನ ಕಾಪಾಡಿದೈತ್ಯರ ಹಿಂಡ.
ಹೆಂಡ ಹೊರದ ಭೇಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ಅಂದೇವಾಡಿ ಸಂಗಮತ್ರಿ ಪೋಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕ್ವಾಟಿ.
ಒಂದೇವಾಡಿ ಸಂಗಮತ್ರಿ ಪೋಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕ್ವಾಟಿ.
ನಂದಿನಿ ನಾರಾಯಣಿ ಇಂದಿರ ಪಾರಾಯಣಿ, ನಂದಿನಿ ನಾರಾಯಣಿಯೇ ನಿಂದಿರ ಪಾರಾಯಣಿ, ಬಂದು ವಿದ್ಯಾಶ್ರೀಗೆ ಸದಾ ಭೆಟ್ಟಿ ಕ್ವಾಟಿ.
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ
ತಾಯಿ ಭವನಕ ಬಾದಿಟ್ಟಿ ದೇವಿ ಅವತಾರ ದ್ವಾಟಿ
ಏ ಏ ಏ ತಾಯಿ ಭವನಕ ಪಾದೆಟ್ಟಿ ಏ ದೇವ ದೇವತನ ಕಾಪಾಡಿದೈತ್ಯರ
ಎಂಡ ಹೊರದ ಭೇಟಿ
ಏ ದೇವ ದೇವತನ ಕಾಪಾಡಿದೈ ಎಂಡ ಹೊರದ ಬಿಟ್ಟಿ.
ಆ.